Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಾಯಿಗಳು ರಾತ್ರಿ ಹೊತ್ತು ಅಳೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರೋ ಹಾಗೆ ನಾಯಿಗೆ ಇನ್ನೊಂದು ಹೆಸರು ನಿಯತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಸಾರಿ ನಾವೇನಾದರೂ ನಾಯಿ ನಾಯಿಗೆ ಚೂರು ಪ್ರೀತಿ ತೋರಿಸಿದ್ರೆ ಸಾಕು, ಅದು ಅದರ ಹತ್ತು ಪಟ್ಟು ಪ್ರೀತಿನ ನಮ್ಮ ಮೇಲೆ ತೋರಿಸುತ್ತೆ. ಅಷ್ಟು ನಿಯತ್ತಿನ ಒಂದು ಪ್ರಾಣಿಯಾಗಿದೆ ನಾಯಿ. ಇಲ್ಲಿ ರಾತ್ರಿ ಹೊತ್ತು ಮಾತ್ರ ನಾಯಿಗಳು ನೋಡಿ ಬೇಕಾದರೆ ಅಬ್ಸರ್ವ್ ಮಾಡಿ ತುಂಬಾ ಅಳ್ತಾ ಇರ್ತವೆ. ಎಲ್ಲರೂ ಮಲಗಿದಂತಹ ಸಮಯದಲ್ಲಿ ರಾತ್ರಿ ಹೊತ್ತು ಜೋರಾಗಿ ಕೂಗ್ತಾ ಇರುತ್ತೆ. ಇದಕ್ಕೆ ಅರ್ಥ ಏನು? ಇವಾಗ ಏನಪ್ಪ ಅಂತಂದರೆ, ನಾಯಿಗಳಿಗೆ ನಕಾರಾತ್ಮಕ ಶಕ್ತಿಗಳು ಗೋಚರವಾಗುತ್ತಂತೆ ರಾತ್ರಿ ಹೊತ್ತು. ಆತ್ಮಗಳು ಅಲ್ದಾಡೋದು, ಆತ್ಮಗಳು ಓಡಾಡೋದು ನಾಯಿಗಳಿಗೆ ಮಾತ್ರ ಕಂಡುಬರುತ್ತಂತೆ. ಹಾಗಾಗಿ ನಾಯಿಗಳು ಆ ಸೂಚನೆಯನ್ನು ತಮ್ಮ ಸ್ನೇಹಿತರಿಗೆ, ತಮ್ಮ ಏನು ಬೇರೆ ನಾಯಿಗಳಿಗೆ ಸೂಚನೆಗಳನ್ನು ಕೊಡೋದಕ್ಕೆ, ಅಲ್ಲಿ ಯಾರಾದರೂ ಬರಬೇಕು ಅಂತ ಸೂಚನೆಗಳನ್ನು ಕೊಡೋದಕ್ಕೆ ನಾಯಿಗಳು ಜೋರಾಗಿ ಕೂಗುತ್ತಂತೆ, ಅಳು ಅಳುತ್ತಂತೆ. ಅದೇ ರೀತಿ ನಾಯಿಗೆ ಮಾತ್ರ ಯಮನು ಕಾಣಿಸ್ತಾನಂತೆ. ರಾತ್ರಿ ಹೊತ್ತು ಯಮನು ಅಡ್ಡಾಡ್ತಾ ಇರ್ತಾನಂತೆ. ಆ ಟೈಮಲ್ಲಿ ನಾಯಿಗಳು ಯಮನನ್ನು ಏನಾದರೂ ನೋಡಿದರೆ ಖಂಡಿತವಾಗಿಯೂ ನಾಯಿಗಳು ಅಳುತ್ತಂತೆ. ಅದೇ ರೀತಿ ನಾಯಿಗಳು ರಾತ್ರಿ ಹೊತ್ತು ಅಳೋದು ಇದೊಂದು ಅಶುಭ ಅಶುಭ ಸಂಕೇತವಾಗಿದ್ದು, ಏನಪ್ಪ ಅಂತಂದರೆ ಯಾರ್ದಾದ್ರೂ ಮನೆ ಮುಂದೆ ಬಂದು ನಿಂತು ನಾಯಿ ಅಳ್ತಾ ಇದ್ದರೆ ಅಂತಹ ಮನೆಯವರಿಗೆ ಮುಂದಿನ ದಿನಗಳಲ್ಲಿ ತೊಂದರೆಗಳು ಬರುತ್ತೆ, ಅನಾರೋಗ್ಯಗಳು ಕಾಡುತ್ತೆ. ಅದೇ ರೀತಿ ಸಾವು ಕೂಡ ಸಂಭವ ಸಂಭವಿಸುವಂತಹ ಒಂದು ಎಚ್ಚರಿಕೆಯನ್ನು ನಾಯಿ ನೀಡುತ್ತಂತೆ. ಹಾಗಾಗಿ ನೋಡಿ ಬೇಕಾದರೆ ಯಾರ್ದಾದ್ರೂ ಮನೆ ಮುಂದೆ ರಾತ್ರಿ ಹೊತ್ತು ಹನ್ನೆರಡು ಗಂಟೆ ಮೇಲ್ಪಟ್ಟು ನಾಯಿ ಒದರ್ತಾ ಇದ್ದರೆ, ಜೋರಾಗಿ ಅಳ್ತಾ ಇದ್ದರೆ ಏನು ಮಾಡ್ತಾರೆ ಜನ? ಭಯ ಬೀಳ್ತಾರೆ. ಹೊರಗಡೆ ಬಂದುಬಿಟ್ಟು ನಾಯಿನ ಮೊದಲು ತಮ್ಮನೆಯಿಂದ ತಮ್ಮನೆ ಹತ್ರದಿಂದ ಓಡಿಸ್ತಾರೆ. ಆದರೂ ಕೂಡ ಓಡಿಸಿದ್ರೂ ಕೂಡ ಮತ್ತೆ ಮತ್ತೆ ಅದು ನಾಯಿ ಏನು ಮಾಡುತ್ತೆ, ಮತ್ತೆ ಮತ್ತೆ ವಾಪಸ್ ಅದೇ ಮನೆ ಮುಂದೆನೇ ಬಂದು ನಿಂತು ಜೋರಾಗಿ ಕೂಗಕ್ಕೆ, ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರ ಅರ್ಥ ಆ ಮನೆಗೆ ಮುಂದಿನ ದಿನಗಳಲ್ಲಿ ಏನಾದರೂ ಗ್ರಹಚಾರ ಕಾದಿದೆ ಅಂತ ಅರ್ಥ ಆಗುತ್ತಂತೆ. ಕೆಲವೊಬ್ಬರು ಇದನ್ನು ಮೂಢನಂಬಿಕೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ನಾಯಿಗಳಿಗೆ ವಾತಾವರಣದಲ್ಲಿ ನಡೆಯುವಂತಹ ಕೆಲವೊಂದು ಬದಲಾವಣೆಗಳು ಬೇಗನೆ ಗೊತ್ತಾಗುತ್ತಂತೆ. ಇನ್ನು ಅಗೋಚರ ಶಕ್ತಿಗಳನ್ನು ನಂಬುವವರು ಈ ಥರ ನಾಯಿಗಳ ಬಗ್ಗೆ ಹೇಳಿದರೆ, ಅಗೋಚರ ಶಕ್ತಿಗಳನ್ನು ನಂಬದೇ ಇರೋರು ಇನ್ನೂ ಬೇರೆ ಥರ ನಾಯಿಗಳ ಬಗ್ಗೆ ಥಿಂಕ್ ಮಾಡ್ತಾರಂತೆ. ಫಾರ್ ಎಕ್ಸಾಂಪಲ್, ತುಂಬ ಜನ ನಂಬ್ತಾ ಇರಲ್ಲ ಈ ಎಲ್ಲ ಥಿಂಗ್ಸ್ನ, ಅಂದರೆ ಈ ಥರ ಮೂಢನಂಬಿಕೆಗಳನ್ನು ಅಂತ ಹೇಳ್ಬೋದು. ಆದರೆ ಅದನ್ನು ಮೂಢನಂಬಿಕೆನೇ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಮೊದಲಿಂದನೂ ಅದು ನಾವು ಕೇಳ್ತಾನೆ ಬಂದಿರೋದು, ಹಿಂದಿನ ಕಾಲದಿಂದಲೂ ಈ ಮಾಹಿತಿನ ನಾವು ಕೇಳ್ತಾನೆ ಬಂದಿರೋದು. ಇದನ್ನು ಕೂಡ ಈ ಥರ ಹೇಳೋಕ್ಕಾಗಲ್ಲ. ಇನ್ನೇನು ಕೆಲವೊಬ್ಬರಿಗೆ ರಾತ್ರಿ ಮಲಗಿದಾಗ ತುಂಬಾ ಇರಿಟೇಟ್ ಆಗುತ್ತೆ. ನಾಯಿಗಳು ಒದರ್ತಾ ಇದೆ ಅಂದರೆ ತುಂಬಾ ಭಯ ಬೀಳಲ್ಲ ಕೆಲವೊಬ್ಬರು, ತುಂಬಾ ಇರಿಟೇಟ್ ಆಗುತ್ತೆ. ಅಂಥವ್ರು ಏನು ಮಾಡ್ತಾರೆ, ನಾಯಿಗಳನ್ನ ಓಡಿಸ್ಬಿಡ್ತಾರೆ. ಇವೇನು ಅಳ್ತಾ ಇದೆ ಅಂತ ಓಡಿಸ್ಬಿಡ್ತಾರೆ, ಅಂದರೆ ನಿದ್ದೆಗೆ ಡಿಸ್ಟರ್ಬ್ ಆಗುತ್ತೆ ಅಂತ.
ಹಾಗೆ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ ಅಂತ. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ, ವಿಜ್ಞಾನಿಗಳು ಹೇಳಿದಾಗೆ ನಾಯಿಗಳು ರಾತ್ರಿ ಹೊತ್ತು ಅಳೋದಕ್ಕೆ ಕಾರಣ, ರಾತ್ರಿ ಹೊತ್ತು ಯಾರು ಕೂಡ ರೋಡಲ್ಲಾಗಿರ್ಬೋದು, ಇವಾಗ ಬೀದಿ ನಾಯಿಗಳು, ಸ್ಟ್ರೀಟ್ ನಾಯಿಗಳೇನಿರುತ್ತೆ, ಬೀದಿ ನಾಯಿಗಳು ಇಲ್ಲಿ ರೋಡಲ್ಲಿ ಯಾರೂ ಇರಲ್ಲ, ಎಲ್ಲರೂ ಕೂಡ ಮಲಗಿಬಿಟ್ಟಿರ್ತಾರೆ, ಜನ ಎಲ್ಲ ಮಲಗಿಬಿಟ್ಟಿರ್ತಾರೆ. ಅಂಥ ಒಂದು ಸಮಯದಲ್ಲಿ ಏನಾಗುತ್ತೆ, ನಾಯಿಗಳಿಗೆ ಒಂದು ಲೋನ್ಲಿನೆಸ್ ಫೀಲ್ ಆಗುತ್ತೆ. ಒಬ್ಬರೇ ಒಬ್ಬನೇ ಇದ್ದೀನಿ, ನಾನಷ್ಟೇ ಇರೋದು ಅಂತ ಫೀಲ್ ಆಗುತ್ತೆ. ಯಾಕೆಂದರೆ ಇಲ್ಲಿ ನಾಯಿ ಅನ್ನೋದು ಒಂದು ಸ್ನೇಹ ಜೀವಿ, ಅದು ಜನರ ಜೊತೆ ಬೆರೆಯುತ್ತೆ, ಅದಕ್ಕೆ ಜನ ಬೇಕು. ಸಡನ್ನಾಗಿ ರಾತ್ರಿ ಹೊತ್ತು ಯಾರೂ ಇಲ್ಲ, ಜನ ಅಡ್ಡಾಡ್ತಾ ಇಲ್ಲ, ಸಡನ್ನಾಗಿ ತುಂಬಾ ನಿಶಬ್ದವಾಗಿದೆ ಅಂದಾಗ ನಾಯಿಗೂ ಕೂಡ ಭಯ ಆಗುತ್ತಂತೆ. ಅದೇ ರೀತಿ ಅದಕ್ಕೆ ಲೋನ್ಲಿನೆಸ್ ಫೀಲ್ ಆಗುತ್ತಂತೆ, ಬೇಜಾರಾಗುತ್ತಂತೆ, ಅದಕ್ಕೂ ಕೂಡ ಅದು ಅಳುತ್ತಂತೆ. ಅದೇ ರೀತಿ ಮನುಷ್ಯ ಹೇಗೆ ತನ್ನ ಫೀಲಿಂಗ್ಸ್ನ ಯಾವ ಥರ ಅತ್ತು ಕಮ್ಮಿ ಮಾಡ್ಕೊತಾನೋ ದುಃಖ ಆದಾಗ, ಅದೇ ರೀತಿ ನಾಯಿಗಳು ಕೂಡ, ನಾಯಿಗಳಿಗೆ ದುಃಖ ಆದಾಗ ಅವು ಕೂಡ ಈ ಥರ ರಾತ್ರಿ ಹೊತ್ತು ಯಾರೂ ಇಲ್ಲದೆ ಇರೋಂತಹ ಸಮಯದಲ್ಲಿ ಅತ್ತು ತಮ್ಮಲ್ಲಿರುವಂತಹ ದುಃಖಗಳನ್ನು ಕಮ್ಮಿ ಮಾಡ್ಕೊಳ್ಳುತ್ತಂತೆ. ಒಟ್ಟಿನಲ್ಲಿ ಹೇಳೋದಾದರೆ ರಾತ್ರಿ ಹೊತ್ತು ನಾಯಿಗಳು ಅಳೋದಕ್ಕೆ ಕಾರಣ, ನಾಯಿಗಳಿಗೆ ರಾತ್ರಿ ಹೊತ್ತು ರಹಸ್ಯಮಯ ವಿಚಾರಗಳೆಲ್ಲ ತಿಳಿದು ಬರುತ್ತಂತೆ, ಗಮನಕ್ಕೆ ಬರುತ್ತಂತೆ. ಮನುಷ್ಯರಿಗೆ ಗೊತ್ತಾಗದೇ ಇರುವಂತಹ ಎಷ್ಟೋ ವಿಚಾರಗಳು ನಾಯಿಯ ಗಮನಕ್ಕೆ ಬರುತ್ತಂತೆ. ಹಾಗಾಗಿ ಅದು ಆ ಥರ ಕೂಗುತ್ತಂತೆ, ತುಂಬಾ ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತಂತೆ. ಅನಾದಿ ಕಾಲದಿಂದಲೂ ಈ ರೀತಿ ನಾಯಿಗಳು ರಾತ್ರಿ ಹೊತ್ತು ಅಳೋದನ್ನು ಅಶುಭ ಅಂತಲೇ ಹೇಳ್ತಾರೆ. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ ನಾಯಿಗಳು ಸ್ನೇಹಜೀವಿ, ಅವು ರಾತ್ರಿ ಹೊತ್ತು ಯಾರು ಇಲ್ಲದೇ ಇರೋ ಕಾರಣ ತುಂಬ ಅವಕ್ಕೆ ಬೇಜಾರಾಗುತ್ತೆ. ಅದೇ ರೀತಿ ಅವುಗಳ ದುಃಖಗಳನ್ನು ವ್ಯಕ್ತಪಡಿಸೋ ರೀತಿ ಅದು ಅತ್ತು ಆ ರೀತಿ ಅವ ಅವುಗಳಲ್ಲಿರುವಂತಹ ನೋವನ್ನು ವ್ಯಕ್ತಪಡಿಸುತ್ತವೆ ಅನ್ನೋದ್ರ ಬಗ್ಗೆ ವಿಜ್ಞಾನಿಗಳು ಹೇಳ್ತಾರೆ. ಸೊ ಫ್ರೆಂಡ್ಸ್, ನಾನು ಸಂಕ್ಷಿಪ್ತವಾಗಿ ನಾಯಿಗಳು ಅಳೋದಕ್ಕೆ, ರಾತ್ರಿ ಹೊತ್ತು ಅಳೋದಕ್ಕೆ ಕಾರಣಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ಇನ್ನೂ ಯಾವೆಲ್ಲ ಮಾಹಿತಿಗಳು ನಿಮಗೆ ಬೇಕು ಅನ್ನೋದ್ರ ಬಗ್ಗೆ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ, ಒಳ್ಳೆ ಒಳ್ಳೆ ಇನ್ಫಾರ್ಮೇಷನೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ take care, thank you and bye.